ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಹೋಟೆಲ್ ಸ್ಟೈಲಲ್ಲಿ ಕ್ರಿಸ್ಪಿಯಾಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡುವ ಅಂತ ಹೇಳಿದರೆ ಯಾರಿಗೆ ಬೇಡ ಹೇಳಿ? ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಮಸಾಲೆ ದೋಸೆ. ಅದರ ಒಳಗೆ ಸ್ಟಫಿಂಗ್ ಮಸಾಲ ಕೂಡ ಹೇಗೆ ಬಂದಿದೆ ನೋಡಿ. ಇದಕ್ಕೆ ನಾನು ದೋಸೆ ಅಕ್ಕಿ ನೋಡಿ, ಮಸಾಲೆ ದೋಸೆಗೆ ದೋಸೆ ಅಕ್ಕಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಮೆಜರ್ಮೆಂಟನ್ನು ತಗೊಳ್ಳುವಾಗ ನೀವು ಯಾವ ಕಪ್ಪನ್ನು ಯೂಸ್ ಮಾಡಿದ್ದೀರಾ ಅದೇ ಕಪ್ನಿಂದ ಎಲ್ಲ ಮೆಜರ್ಮೆಂಟನ್ನು ತೆಗೆದುಕೊಳ್ಬೇಕು. ಈಗ ನಾನು 3 ಕಪ್ನಷ್ಟು ಅಕ್ಕಿ, 3/4 ಕಪ್ನಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಮೆಂತೆ ಹಾಗೂ 1/4 ಕಪ್ನಷ್ಟು ತೊಗರಿಬೇಳೆ ಇಷ್ಟನ್ನು ತೆಗೆದುಕೊಂಡಿದ್ದೇನೆ. ಇದನ್ನೆಲ್ಲ ನೆನೆಸಿ ಹಾಕಬೇಕು. 2-3 ಗಂಟೆ ಆದರೂ ನೆನೆಸಿ ಹಾಕಿ ಅದನ್ನು ಕಡಿದು ತೆಗಿಬೇಕಾಗ್ತದೆ. ಈಗ ನೆನೆಸಲಿಕ್ಕೆ ಹಾಕ್ತಾ ಇದ್ದೇನೆ ನೋಡಿ. 3 ಕಪ್ನಷ್ಟು ಅಕ್ಕಿ ಹಾಗೂ ಮೆಂತೆ, 3/4 ಕಪ್ನಷ್ಟು ಉದ್ದಿನಬೇಳೆ ಹಾಗೂ 1/4 ಕಪ್ನಷ್ಟು ತೊಗರಿಬೇಳೆ ಇಷ್ಟನ್ನು ಚೆನ್ನಾಗಿ ತೊಳೆದು 2-3 ನೀರು ಹಾಕಿ ತೊಳೆದು ಈಗ ನೆನೆಸಲಿಕ್ಕೆ ಹಾಕ್ತಾ ಇದ್ದೇನೆ. ಇವಾಗ ಇದಕ್ಕೆ ಫ್ರೆಶ್ ಒಳ್ಳೆ ನೀರು ಹಾಕಿ ನೆನೆಸಲಿಕ್ಕೆ ಇಡುವ. 2 ಗಂಟೆಯಷ್ಟು ನೆನೆಸಿ ಆದಮೇಲೆ ಈಗ ಗ್ರೈಂಡರಿಗೆ ಹಾಕಿ ಚೆನ್ನಾಗಿ ಕಡಿದು ತೆಗಿಬೇಕು. ಫ್ರೆಂಡ್ಸ್, ಇವಾಗ ಬಟಾಟೆ ಬಾಜಿಯನ್ನು ಮಾಡುವ. ಸ್ಟಫಿಂಗೋಸ್ಕರ ನಾನು ಬಟಾಟೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಗ್ಗರಣೆಗೆ ಜೀರಿಗೆ, ಉದ್ದಿನಬೇಳೆ, ಕರಿಬೇವು, ಕಡಲೆಬೇಳೆ, ಸಾಸಿವೆ. ಇವಾಗ ಈರುಳ್ಳಿಯನ್ನು ಹೆಚ್ಚಿ ಇಡಬೇಕು. ಒಂದು ಪ್ಯಾನಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಫಸ್ಟಿಗೆ ಒಗ್ಗರಣೆಗೆ ನಾನು ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹುರಿದುಕೊಳ್ತಾ ಇದ್ದೇನೆ. ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಕರಿಬೇವು ಹಾಕ್ತಾ ಇದ್ದೇನೆ ಇವಾಗ. ಈರುಳ್ಳಿಯನ್ನು ನಿಮಗೆ ಬೇಕಾದ ಆಕಾರದಲ್ಲಿ ನೀವು ಚಾಪ್ ಮಾಡಿ ಇಟ್ಕೊಳ್ಬೋದು. ನಾನು ಸ್ವಲ್ಪ ಉದ್ದಕ್ಕೆ ಹೆಚ್ಚಿಕೊಂಡಿದ್ದೇನೆ. ನೋಡಿ, ಒಂದೆರಡು ನಿಮಿಷ ಫ್ರೈ ಮಾಡುವ.
ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ಆಗ ಈರುಳ್ಳಿ ಬೇಗನೆ ಬೇಯ್ತದೆ. ಇವಾಗ ಚಿಟಿಕೆಯಷ್ಟು ಹಳದಿ ಹುಡಿ ಹಾಕಿ ಹಿಂಗಿನ ಹುಡಿ ಕೂಡ ಹಾಕಿದ್ದೇನೆ. ಬೇಯಿಸಿದ ಬಟಾಟೆ ಕೂಡ ಈಗ ಹಾಕ್ತಾ ಇದ್ದೇನೆ ನಾನು. ಈಗ ಎಲ್ಲವನ್ನು ಒಂದೆರಡು ನಿಮಿಷ ಹುರಿದುಕೊಳ್ಬೇಕು. ಬಟಾಟೆಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಆಗ ಮಾತ್ರ ಇದಕ್ಕೆ ಒಳ್ಳೆಯ ರುಚಿ ಬರ್ತದೆ. ನೋಡಿ, ಇದಕ್ಕೆ ನಾನು 1 ಕಪ್ನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದ್ದೇನೆ. ಮಸಾಲೆ ದೋಸೆ ಬಟಾಟೆ ಬಾಜಿ ರೆಡಿಯಾಗಿದೆ. ಬನ್ನಿ ಈಗ ಒಂದು ಚಟ್ನಿ ರೆಡಿ ಮಾಡುವ. ಚಟ್ನಿಗೆ ನಾನು ತುರಿ, ಒಣಮೆಣಸು ಹಾಗೂ 5-6 ಎಸಳಿನಷ್ಟು ಬೆಳ್ಳುಳ್ಳಿ, ರುಚಿಗೆ ಉಪ್ಪು ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ದೋಸೆ ಹಿಟ್ಟು ಕರೆದು ಒಂದು 4-5 ಗಂಟೆ ಆಗಿದೆ. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಗೂ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಹಿಟ್ಟನ್ನು ಹದ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಹಿಟ್ಟು ಬಂದರೆ ಸಾಕಾಗ್ತದೆ. ದೋಸೆ ತೆಗಿಬೇಕಾದರೆ ಕಾವಲಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟು ದೋಸೆ ತೆಗೆದರೆ ದೋಸೆ ಚೆನ್ನಾಗಿ ಬರಲ್ಲ ಯಾವಾಗಲೂ. ನೋಡಿ, ಈ ಥರ ತೆಳು ದೋಸೆ ಹಿಟ್ಟನ್ನು ನಾನು ಹಾಕ್ತಾ ಇದ್ದೇನೆ. ಹೇಗೆ ಬರ್ತಾ ಇದೆ ನೋಡಿ. ಇದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ಹಿಟ್ಟು ಚೆನ್ನಾಗಿ ಹುಳಿ ಬಂದರೆ ನೋಡಿ ಫ್ರೆಂಡ್ಸ್, ಹೇಗೆ ಕಾವಲಿಂದ ಏಳ್ತಾ ಇದೆ ಎಂಬುದಾಗಿ. ಈಗ ಇದಕ್ಕೆ ಮಸಾಲ ಹಾಕ್ತಾ ಇದ್ದೇನೆ, ಬಾಜಿ. ನೋಡಿ, ನಮ್ಮ ದೋಸೆ ರೆಡಿ ಆಗ್ತಾ ಉಂಟು. ಚಟ್ನಿ ನಾನು ಹೀಗೆ ಎಕ್ಸ್ಟ್ರಾ ತಗೊಳ್ಳೋದು, ಇದಕ್ಕೆ ನಾನು ಹಾಕೋದಿಲ್ಲ. ನಿಮಗೆ ಬೇಕಾದರೆ ಚಟ್ನಿಯನ್ನು ನೀವು ದೋಸೆಗೆ ಹರಡಿ ಕೂಡ ತಿನ್ನಬಹುದು. ಈ ರೆಸಿಪಿ ನನ್ನ ಫೇವ್ರೆಟ್ ರೆಸಿಪಿ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ friends. Crispy dosa, hotel style ದೋಸೆಗೋಸ್ಕರ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ವಂದನೆಗಳು.